ಮಿಂಕು ಕೋತಿಯಾದ ಪತ್ತೇದಾರ. ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ಸೇರಿ ವಾಸಿಸ್ತಿದ್ವು. ಕಾಡಿನ ರಾಜ ಆದ ಲಯನ್ ತುಂಬಾನೇ ಒಳ್ಳೆಯವನು. ಕಾಡಿನ ಎಲ್ಲಾ ಜಂತುಗಳು ಅವರ ರಾಜ ಇಂದ ತುಂಬಾ ಸಂತೋಷವಾಗಿದ್ವು. ಲಯನ್ ದೊಡ್ಡ ಜಂತು ಚಿಕ್ಕ ಜಂತು ಅಂತ ಭೇದ ಭಾವ ನೋಡ್ತಿರ್ಲಿಲ್ಲ. ಅದು ಎಲ್ಲಾ ಜಂತುಗಳನ್ನು ತುಂಬಾನೇ ಸಮಾನವಾಗಿ ನೋಡ್ತಿತ್ತು. ಸ್ವಲ್ಪ ದಿನದಿಂದ ಕಾಡಿನಲ್ಲಿ ಒಂದು ಭಯಂಕರವಾದ ವಾತಾವರಣ ತುಂಬಿತ್ತು. ಸ್ವಲ್ಪ ದಿನದಿಂದ ಕಾಡಿನ ಜಂತುಗಳು ರಹಸ್ಯವಾಗಿ ಕಾಣದೆ ಹೋಗ್ಬಿಡ್ತಿದ್ವು. ಕಾಡಿನ ರಾಜ ಆದ ಲಯನ್ ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ತುಂಬಾನೇ ಬೇಜಾರಾಗ್ಬಿಟ್ಟಿದ್ರು. ಎಷ್ಟೋ ಪ್ರಯತ್ನ ಪಟ್ಟ ನಂತರ ಅವ್ರಿಗೆ ಕಂಡಿಡಿಯಕ್ಕೆ ಆಗ್ತಿಲ್ಲ ಈ ಕಾಡಿನ ಜಂತುಗಳು ಎಲ್ಲಿ ಮಾಯ ಆಗ್ತಿದ್ವೋ ಏನೋ ಅಂತ. ದಿನೇ ದಿನೇ ಒಂದಲ್ಲದೆ ಒಂದು ಜಂತುಗಳು ಲಯನ್ ಹತ್ರ ಬಂದು ಅವರ ನೆಂಟರು ಕಳ್ದೋಗಿರೋ ವಿಷಯ ಹೇಳ್ತಿದ್ವು. ಇದರ ಕಾರಣದಿಂದ ಜಂಗಲಿನ ರಾಜ ಆದ ಲಯನ್ ಎಲ್ಲಾ ಜಂತುಗಳನ್ನ ಮೀಟಿಂಗ್ಗೆ ಕರೀತಾನೆ.
ನಮ್ಮ ಈ ಪ್ರೀತಿಯ ಕಾಡಿನಲ್ಲಿ ನಮ್ಮ ಫ್ಯಾಮಿಲಿಯವರು ತುಂಬಾ ದಿನದಿಂದ ಮಾಯ ಆಗ್ತಾ ಇದ್ದಾರೆ. ಮತ್ತೆ ಇದು ಇನ್ನೂ ನಡೀತಿದೆ. ತುಂಬಾ ಹುಡುಕಿದ್ರೂ ಕೂಡ ಇದ್ರ ಬಗ್ಗೆ ನಮಗೇನು ಗೊತ್ತಾಗ್ತಾ ಇಲ್ಲ. ನಾನೀಗ ನಿಮ್ಮತ್ರ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಏನಾದ್ರೂ ಐಡಿಯಾ ಇದ್ರೆ ಹೇಳಿ ಅಂತ, ಅದ್ರ ಬಗ್ಗೆ ಆಲೋಚನೆ ಮಾಡೋಣ.
ಲಯನಿನ ಮಾತು ಕೇಳಿ ಬ್ಲಾಂಕಿ ಹೇಳುತ್ತೆ, ಎಲ್ಲಾ ಜಂತುಗಳು ಕಂಡಿಡಿಯೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ವು, ಆದ್ರೆ ಪ್ರಯೋಜನನೇ ಇಲ್ಲ. ನನ್ನ ಪ್ರಕಾರ ನಮ್ಮ ಹಣೆ ಬರಹ ಹೆಂಗಿದ್ಯೋ ಹಂಗೆ ನಡೆಯುತ್ತೆ ಅಂತ ಅನ್ಕೊಂಡು ಬಿಡ್ಬೇಕು. ನಾನೇನ್ ಅನ್ಕೋತೀನಿ ಅಂದ್ರೆ ಇದ್ಯಾವ್ದೋ ಭೂತ ಪ್ರೇತಗಳು ಮಾಡ್ತಿದೆ ಅಂತ.
ನಾನೆಲ್ಲಾರನ್ನ ಇಲ್ಲಿ ಕರೆದು ಐಡಿಯಾ ಕೇಳ್ತಿದ್ದೀನಿ ಬ್ಲಾಂಕಿ, ನೀನಂತೂ ಡಿಸಿಷನ್ ಹೇಳ್ತಿದ್ದೀಯಾ. ಇದನ್ನೆಲ್ಲ ನಿನ್ನತ್ರನೇ ಇಟ್ಕೋ ನೀನು.
ಲಯನಿನ ಮಾತು ಕೇಳಿ ಬ್ಲಾಂಕಿ ಅಲ್ಲಿಂದ ಬಾಯಿ ಮುಚ್ಕೊಂಡು ಹೋಗ್ಬಿಡುತ್ತೆ. ಬ್ಲಾಂಕಿನ ಮಾತು ಮಿಂಕು ಕೋತಿಗೆ ಇಷ್ಟಾನೇ ಆಗಿಲ್ಲ. ಮಿಂಕು ಕೋತಿ ತುಂಬಾನೇ ತುಂಟುತನ ಉಳ್ಳ ಕೋತಿ, ಎಲ್ಲಾರು ಚುಡಾಯಿಸೋದೇ ಕೆಲ್ಸ ಅದಕ್ಕೆ. ಆ ಸಮಯದಲ್ಲಿ ಮಿಂಕುಗ್ ಏನ್ ಅನ್ಸ್ತೋ ಏನೋ ಗೊತ್ತಿಲ್ಲ, ಕೋಪದಿಂದ ಹೇಳುತ್ತೆ,
ನಂಗನ್ಸುತ್ತೆ ಇದ್ಯಾವುದು ಭೂತಪ್ರೇತದ ಕೆಲಸ ಅಲ್ಲ, ಇದು ಬೇರೆ ಏನೋ ಮ್ಯಾಟ್ರ್ ಇರಬೇಕು. ನಂಗೆ 2 ದಿನದ ಸಮಯ ಕೊಡಿ ಸರ್, ನಾನು 2 ದಿನದಲ್ಲಿ ಈ ಸಮಸ್ಯೆನ ಸಾಲ್ವ್ ಮಾಡ್ತೀನಿ. ನನಗೆ 2 ದಿನ ಟೈಮ್ ಕೊಡಿ.
ನೀನ್ ಹೀಗೆ ಮಾಡಿದ್ರೆ ಮಿಂಕು, ನಿನಗೆ ನಮ್ಮ ರಾಜ್ಯಸಭೆಯಲ್ಲಿ ಒಂದು ಒಳ್ಳೆಯ ಸ್ಥಾನ ಕೊಡ್ತೀನಿ. ಮತ್ತೆ ನೀನ್ ನನ್ನ ರೈಟ್ ಹ್ಯಾಂಡ್ ಆಗ್ತೀಯಾ, ಗೊತ್ತಾಯ್ತಾ? 2 ದಿನ ಆದ ನಂತರ ಬರ್ಬೇಕೆಲ್ರು.
ಹಂಗಂತ ಹೇಳಿ ಮೀಟಿಂಗ್ ಅವಾಗ ಮುಗಿಯುತ್ತೆ. ಮಿಂಕು ಒಂದು ಮರದ ಮೇಲೆ ಕುತ್ಕೊಂಡು ಯೋಚನೆ ಮಾಡ್ತಿರುತ್ತೆ. ರಾಜನ ಮುಂದೆ ಧೈರ್ಯವಾಗಿ ಸತ್ಯ ಮಾಡಾಯ್ತು, ಆದ್ರೆ ಇದೆಲ್ಲ ಮಾಡ್ತಾ ಇರೋರು ಯಾರು ಏನು ಅಂತ ಹೆಂಗ್ ಕಂಡುಹಿಡಿಯೋದು? ಏನಾಯ್ತು ಮಿಂಕು, ಏನೋ ಆಳವಾದ ಯೋಚನೆಯಲ್ಲಿ ಮುಳುಗಿದ್ಯಾ?
ಈಗ ನಿಂಗೇನು ಹೇಳೋ ಚಿಂಕಿ, ನಾನು ರಾಜನ ಹತ್ರ ಅಂತೂ ದೊಡ್ಡ ದೊಡ್ಡ ಮಾತು ಹೇಳಾಯ್ತು, ಆದ್ರೆ ಈಗ ನಂಗೆ ಹೇಗೆ ಹುಡ್ಕೋದು ಅಂತ ಐಡಿಯಾನೇ ಬರ್ತಿಲ್ಲ.
ನಾನ್ ನಿನ್ನತ್ರ 1000 ಸಲ ಹೇಳಿದೀನಿ, ನಿನ್ ಕೈಯಲ್ಲಿ ಆಗದೆ ಇರೋ ಕೆಲ್ಸದ ಬಗ್ಗೆ ನೀನು ಪ್ರಮಾಣ ಮಾಡಬೇಡ ಅಂತ. ಇಷ್ಟು ದೊಡ್ಡ ಸಮಸ್ಯೆ ಬಗ್ಗೆ ರಾಜನ ಹತ್ರ ಪ್ರಮಾಣ ಮಾಡಿದ್ಯಾ? 2 ದಿನದ ನಂತರ ರಾಜನಿಗೆ ಏನೇ ಹೇಳ್ತೀಯಾ?
ನೀನ್ ಸರಿಯಾಗಿ ಹೇಳ್ತಿದ್ಯಾ ಚಿಂಕಿ, ನನ್ನ ಮರ್ಯಾದೆನೆ ಹೊರಟೋಗುತ್ತೆ ಈಗ.
ಆಗ ಮಿಂಕುವಿನ ಮೈಂಡಲ್ಲಿ ಒಂದು ಐಡಿಯಾ ಬರುತ್ತೆ. ಚಿಂಕಿ ಹತ್ರ ಹೇಳ್ತಾನೆ,
ನೀನು ನನಗೆ ಹೆಲ್ಪ್ ಯಾಕೆ ಮಾಡಲ್ಲ? ಇಡೀ ಕಾಡಲ್ಲಿ ಇಡೀ ದಿನ ತಿರ್ಗಾಡ್ತಿರ್ತೀಯ, ನೀನಿದನ್ನ ಚೆನ್ನಾಗಿ ಹುಡ್ಕೋಕ್ ಸಾಧ್ಯ?
ನಿನ್ಗೆ ಏನ್ ಅನಿಸ್ತಿದೆ? ಇದ್ರ ಬಗ್ಗೆ ತಿಳ್ಕೊಬೇಕಂತ ನಾನ್ ಪ್ರಯತ್ನ ಪಟ್ಟಿಲ್ಲ ಅನ್ಕೊಂಡಿದ್ಯಾ? ನಾನು ಎಷ್ಟೋ ಪ್ರಯತ್ನ ಪಟ್ಟ ನಂತರ ಕೂಡ ಇದ್ರ ಹಿಂದ್ಗಡೆ ಏನ್ ನಡೀತಿದೆ ಅಂತ ನನ್ಗೆ ಕಂಡಿಡಿಯಕ್ಕಾಗಿಲ್ಲ. ಮಿಂಕು ಮತ್ತೆ ಹ್ಯಾರಿ ಮಾತುಗಳನ್ನ ತುಂಬಾ ಹೊತ್ತಿಂದ ಹೈಟಿ ಮತ್ತು ಹ್ಯಾರಿ ಕೇಳಿಸ್ಕೊತಿದ್ವು. ವೈಟಿ ಮತ್ತು ಹ್ಯಾರಿ ತುಂಬಾನೇ ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಅವರಿಬ್ರು ಯಾವಾಗ್ಲೂ ಜೊತೆಗೆ ಆಡ್ಕೋತಿದ್ರು. ಅವರಿಬ್ರು ಇದನ್ ಕೇಳಿ ನಗಕ್ ಶುರು ಮಾಡ್ತಾರೆ. ಅವರಿಬ್ರು ನಗ್ತಾ ಇರೋದನ್ನ ನೋಡಿ ಮಿಂಕು ಕೋಪದಿಂದ ಅವ್ರನ್ನ ನೋಡಿ ಹೀಗಂತ ಅಂತಾನೆ,
ಕದ್ದು ಮುಚ್ಚಿ ಕೇಳೋ ಅಭ್ಯಾಸ ಇನ್ನೂ ಹೊರಟೋಗಿಲ್ಲ ಅಲ್ವಾ ನಿಮಗೆ? ಲಾಸ್ಟ್ ಟೈಮ್ ಅಂತೂ ಇದೇ ವಿಷಯದಲ್ಲಿ ನಾನು ನಿಮಗೆ ಸರಿಯಾಗಿ ಹೊಡೆದಿದ್ದೆ ಅಲ್ವಾ? ಹಾಂ, ನಮಗೆ ನೆನಪಿದೆ, ನೀನು ಚೆನ್ನಾಗಿ ಹೊಡೆದಿದ್ದೆ ನಮಗೆ. 2 ದಿನದ ನಂತರ ರಾಜ ನಿನ್ನನ್ಗೆ ಹೊಡೆಯುವಾಗ ನಾವು ಚೆನ್ನಾಗಿ ನೆಗಾಡ್ತೀವಿ.
ವೈಟಿನ ಮಾತು ಕೇಳಿದ ತಕ್ಷಣ ಚಿಂಕಿ ಕೋಪದಿಂದ, ಇದು ನಗೋ ಸಮಾಚಾರ ಅಲ್ಲ ವೈಟಿ, ಮಿಂಕು ಕೈಲಿ ಆಗುತ್ತೋ ಇಲ್ವೋ, ಆದ್ರೆ ಮೀಟಿಂಗ್ ಅಲ್ಲಿ ಎಲ್ಲಾರ್ ಮುಂದೆ ನಾನು ಇದನ್ನ ಕಂಡಿಡಿತೀನಿ ಅಂತ ಅವನು ಪ್ರಮಾಣ ಮಾಡಿದನಲ್ವಾ? ಆದ್ರೆ ನಿಮ್ಮಿಬ್ರಿಗೂ ಅಷ್ಟು ಚಿಕ್ಕ ಧೈರ್ಯ ಕೂಡ ಇಲ್ಲ ಅಲ್ವಾ? ಚಿಂಕಿನ ಮಾತು ಕೇಳಿ ವೈಟಿ ಮತ್ತು ಹ್ಯಾರಿ ಬಾಯಿ ಮುಚ್ಕೊಂಡ್ಬಿಡ್ತಾರೆ. ಮಿಂಕು ಅವರಿಬ್ರನ್ನ ನೋಡಿ ಹೇಳ್ತಾನೆ,
ನೋಡಿ, ನಾನು ನಿಮ್ಮ ಎನಿಮಿ ಅಲ್ಲ, ಮತ್ತೆ ನಾನಂತೂ ಹೌದು ಸ್ವಲ್ಪ ಶೋ ಮಾಡೋಕ್ಕಂತ ಹೇಳ್ದೆ, ಆದರೆ ಈಗ ನಿಜ ಏನು ಅಂತ ತಿಳ್ಕೊಳ್ಬೇಕು. ಮತ್ತೆ ನೀವು ನನಗೆ ಸಪೋರ್ಟ್ ಮಾಡಲೇಬೇಕು, ಯಾಕಂದರೆ 4 ಜನರಲ್ಲಿ ಯಾರಾದರೂ ಒಬ್ಬರು ನೆಕ್ಸ್ಟ್ ಟಾರ್ಗೆಟ್ ಆಗಿರ್ಬೋದು.
ಮಿಂಕುನ ಮಾತು ಕೇಳಿ ವೈಟಿ ಮತ್ತೆ ಹ್ಯಾರಿ ಕೂಡ ಸೀರಿಯಸ್ ಆಗ್ತಾರೆ. ಹ್ಯಾರಿ ಮಿಂಕುನ ನೋಡಿ ಹೀಗಂತಾನೆ.
ಮಿಂಕು ಸರಿಯಾಗಿ ಹೇಳ್ತಿದ್ದಾನೆ ವೈಟೆ, ನಾವು ನೆಕ್ಸ್ಟ್ ಟೈಮು ಟಾರ್ಗೆಟ್ ಆಗ್ಬೋದು ಕಣೋ, ನೋಡ್ಕೋ ಏನು ಅಂತ, ನಿಜ ಏನು ಅಂತ ನೋಡಬೇಕು. ಸರಿ, ಹಾಗಾದರೆ ನಾವು ನಿಂಗೆ ಹೆಲ್ಪ್ ಮಾಡ್ತೀವಿ, ಆದರೆ ಹೇಗೆ ಮಾಡೋದು?
ವೈಟಿನ ಮಾತು ಕೇಳಿ ಮಿಂಕು ಯೋಚನೆಗೆ ಒಳಗಾಗ್ತಾನೆ. ಯೋಚನೆ ಮಾಡಿ ಹೀಗಂತಾನೆ,
ಮೊದಲು ನಾವು ಮಾಯ ಆಗಿರೋ ಪ್ರಾಣಿಗಳ ಮನೆಗೋಗಿ ಅವರು ಎಷ್ಟು ಗಂಟೆಗೆ ಮಾಯ ಆಗಿದ್ದಾರೆ ಅಂತ ನೋಡ್ಕೊಳ್ಬೇಕು. ಇದೇ ನಿಮ್ಮ ಕೆಲಸ ಇವತ್ತು. ಅದಾದ ನಂತರ ಮತ್ತೆ ಏನು ಅಂತ ನೋಡೋಣ.
ಮಿಂಕುವಿನ ಈ ಐಡಿಯಾ ಎಲ್ಲಾರ್ಗೂ ತುಂಬಾನೇ ಇಷ್ಟ ಆಯ್ತು. ಅವಾಗಿಂದ ಯಾರ್ಯಾರ ಮನೆಯಲ್ಲಿ ಜಂತುಗಳು ಮಾಯ ಆದ್ವೋ ಅವ್ರ ಮನೇಲೋಗಿ ವಿಚಾರಣೆ ಮಾಡೋದ್ ಶುರು ಮಾಡ್ತಾರೆ. ಅವ್ರು ಎಲ್ಲಾರು ಸೇರಿ ಸಾಯಂಕಾಲದ್ವರೆಗೂ ಇದ್ರ ಬಗ್ಗೆ ವಿಚಾರಣೆ ನಡೆಸ್ತಾರೆ. ಮತ್ತೆ ಸಾಯಂಕಾಲ ಮಿಂಕು ಹತ್ರ ಹೋಗ್ತವೆ.
ನಾನು ನಿಮಗೇನೆ ಕಾಯ್ತಾ ಇದ್ದಿದ್ದೆ.
ಅವ್ರ ಹತ್ರ ಮಿಂಕು ಕೇಳಕ್ಕೆ ಶುರು ಮಾಡ್ತಾನೆ.
ನಾವೆಲ್ಲ ಮನೆಗೋಗಿ ಮಾತಾಡಿದ್ದೀವಿ.
ನಾನು ಕೂಡ ಎಲ್ಲಾರ ಮನೇಲಿ ಹೋಗಿ ಕೇಳ್ದೆ. ಎಲ್ಲಾ ಜಂತುಗಳು ಪಾಪ ತುಂಬಾ ದುಃಖವಾಗಿದ್ದಾವೆ, ಮತ್ತೆ ತುಂಬಾ ಜಂತುಗಳು ಈ ಕಾಡನ್ ಬಿಟ್ಟು ಹೋಗ್ಬೇಕು ಅಂತ ಅನ್ಕೋತಿದಾವೆ. ಮಿಂಕು ನೋಡ್ತಾನೆ, ಹ್ಯಾರಿ ಏನೋ ದೊಡ್ಡ ಯೋಚನೆಗೊಳಗಾಗಿರ್ತಾನೆ.
ನಿಂಗೇನಾದ್ರೂ ಗೊತ್ತಾಯ್ತಾ? ನಾನು ಎಲ್ಲ ಮನೆಗೋಗಿ ಮಾತಾಡ್ದೆ, ಆದರೆ ಒಂದು ವಿಷಯ ಇದೆ. ಏನು ವಿಷಯ? ಎಲ್ಲರೂ ಮಾಯ ಆಗೋಕ್ಕಿಂತ ಮುಂಚೆ ಅವರನ್ನ ಬ್ಲ್ಯಾಂಕಿ ಜೊತೆ ನೋಡಿದ್ದಾರೆ.
ಮಿಂಕು ಯೋಚನೆ ಮಾಡಿ ಹೇಳ್ತಾನೆ.
ಇದರರ್ಥ ಬ್ಲ್ಯಾಂಕಿಗೆ ಏನೋ ಗೊತ್ತು ಇದ್ರ ಬಗ್ಗೆ. ಇವತ್ತಿನ ದಿನ ಅಂತೂ ಮುಗ್ದೋಯ್ತು. ನಾಳೆ ನಾವು ಬ್ಲ್ಯಾಂಕಿಯ ಮೇಲೆ ಒಂದು ಕಣ್ಣಿಡಬೇಕು. ನಿಮ್ಮ ಜೊತೆ ನಾಳೆ ನಾನು ಕೂಡ ಬರ್ತೀನಿ.
ಮಾರನೇ ದಿನ ಮಿಂಕು ಮತ್ತೆ ಅವನ ಸ್ನೇಹಿತರು ಬ್ಲಾಂಕಿ ಹಿಂದೆ ಹೋಗ್ತಾರೆ. ಅವರೆಲ್ಲರೂ ನೋಡ್ತಾರೆ, ಬ್ಲಾಂಕಿ ಕಾಡಿನ ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಜಂತುಗಳು ಹೋಗ್ಬಾರ್ದೇ ಇರೋ ಜಾಗಕ್ಕೆ ಹೋಗ್ತಿರುತ್ತೆ. ಅವ್ರು ಎಲ್ಲರೂ ಮೆತ್ತಗೆ ಬ್ಲಾಂಕಿ ಹಿಂದ್ಗಡೆನೆ ಹೋಗ್ತಾ ಇರ್ತಾರೆ. ಅವರೆಲ್ಲರೂ ನೋಡ್ತಾರೆ, ಬ್ಲಾಂಕಿ ಹೋಗಿ ಒಂದು ಮರದ ಕೆಳಗಡೆ ನಿಂತ್ಕೊಳ್ಳುತ್ತೆ. ವಿಚಿತ್ರವಾದ ಶಬ್ದ ಮಾಡೋ ಶುರು ಮಾಡುತ್ತೆ. ಸಡನ್ ಆಗಿ ಮರದ ಮೇಲೆಯಿಂದ ಒಂದು ಬೇಟೆಗಾರ ಇಳಿದು ಕೆಳಗಡೆ ಬರ್ತಾನೆ. ಮತ್ತೆ ಅವನು ಬ್ಲಾಂಕಿ ಹತ್ರ ಅಂತಾನೆ,
3 ದಿನ ಆಯ್ತು, ನೀನ್ ನನಗೆ ಹೇಳಿದ್ದೆ ಬೇಟೆ ತಂದ್ಕೊಡ್ತೀಯ ಅಂತ. ಅದಕ್ ನನ್ ಮಾಂಸ ಕೊಡೋದಂತಾಗಿತ್ತಲ್ವಾ?
ಇವತ್ತಿಗ್ ಮುಗ್ದೋಗತ್ತೆ. ನಾನ್ ಹೇಳ್ದೆ ಅಲ್ವಾ ನಿನಗೆ, ಕಾಡಿನ ರಾಜ ಮತ್ತೆ ಜಂತುಗಳು ಇದರ ರಹಸ್ಯ ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತಿದಾರಂತ. ನನ್ ಬಗ್ಗೆ ಗೊತ್ತಾಗ್ಬಿಡುತ್ತೆ ಅಂತ ಭಯ ಆಗ್ತಿದೆ.
ಇನ್ನೊಂದಿನ ಅಷ್ಟೇನೆ, ಇಲ್ಲಾಂದ್ರೆ ಡೀಲ್ ಕ್ಯಾನ್ಸಲ್. ತಕೋ ಕಬಾಬ್ ಪೀಸು.
ಬ್ಲಾಂಕಿ ಬೇಯಿಸಿದ ಮಾಂಸವನ್ನು ತಿನ್ನಕ್ಕೆ ಶುರು ಮಾಡುತ್ತೆ. ಮಿಂಕು ಮತ್ತೆ ಅದರ ಸ್ನೇಹಿತರು ಎಲ್ಲ ನೋಡಿ ತಿಳ್ಕೊತವೆ. ಮಾರನೇ ದಿನ ಲಯನ್ ಮೀಟಿಂಗ್ ಅಲ್ಲಿ ಮಿಂಕು ತುಂಬಾ ಧೈರ್ಯವಾಗಿ ಹೋಗುತ್ತೆ.
ಏನ್ ಹುಡುಕದೆ ಮಿಂಕು ನೀನು?
ಮಹಾರಾಜ, ಕಳ್ಳ ನಮ್ಮಲ್ಲೇ ಒಬ್ನಿದ್ದಾನೆ. ಅವನು ಕಬಾಬಿಗೋಸ್ಕರ ಮನುಷ್ಯರ ಜೊತೆ ಡೀಲ್ ಮಾಡ್ಕೊಂಡಿದ್ದಾನೆ. ಅದು ಮತ್ಯಾರು ಅಲ್ಲ, ಬ್ಲ್ಯಾಂಕಿನೇ. ನಾನು ನನ್ನ ಕಣ್ಣಾರೆನೆ ನೋಡಿದ್ದೀನಿ.
ಮಿಂಕುವಿನ ಮಾತು ಕೇಳಿ ಬ್ಲಾಂಕಿ ತುಂಬಾನೇ ಆಶ್ಚರ್ಯ ಪಡುತ್ತೆ. ಮತ್ತೆ ಅಲ್ಲಿಂದ ಓಡಕ್ ಶುರು ಮಾಡುತ್ತೆ. ಮತ್ತೆ ಲಯನ್ ಅದನ್ನ ಹಿಡ್ಕೊಳ್ಳೋದಕ್ಕೆ ಆದೇಶ ನೀಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಬ್ಲಾಂಕಿನ ಅವರು ಹಿಡ್ಕೊಂಡ್ಬಿಡ್ತಾರೆ.
ನೀನು ಓಡಿದ್ದನ್ನ ನೋಡಿನೇ ಗೊತ್ತಾಯ್ತು ನೀನೇ ಕಳ್ಳಿ ಅಂತ. ಸ್ವಲ್ಪ ಹೊಟ್ಟೆಗೋಸ್ಕರ ನೀನು ಕಾಡಿನ ಪ್ರಾಣಿಗಳಿಗೆ ಮೋಸ ಮಾಡಿದ್ಯಾ. ಅವರನ್ನ ಮಂಗ ಮಾಡಿ ನೀನ್ ಆ ಬೇಟೆಗಾರರ ಹತ್ರ ಕರ್ಕೊಂಡೋಗಿದ್ಯಾ. ಮತ್ತೆ ಆ ಪ್ರಾಣಿಗಳಿಗೆ ಏನಾಗಿದ್ಯೋ ಏನೋ. ನಿನಗೆ ಜೀವಂತ ಇರೋ ಹಕ್ಕೇ ಇಲ್ಲ.
ಹಂಗಂತೇಳಿ ಲಯನ್ ಬ್ಲಾಂಕಿ ಮೇಲೆ ಧುಮುಕಿ ದಾಳಿ ಮಾಡ್ತಾನೆ. ಅವ್ರೆಲ್ಲರೂ ಮಿಂಕು ಹೇಳಿರುವ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಬೇಟೆಗಾರ ಇರ್ತಾನೆ. ಲಯನ್ ಎಲ್ಲಾರ್ ಜೊತೆ ಸೇರ್ಕೊಂಡು ಬೇಟೆಗಾರರನ್ನ ಎಲ್ಲಾರ್ನೂ ಸಾಯಿಸ್ತಾನೆ. ಅವಾಗಿಂದ ಕಾಡಿನಲ್ಲಿ ಮತ್ತೆ ಎಲ್ಲಾ ಜಂತುಗಳು ಸೇರಿ ಸಂತೋಷವಾಗಿ ಜೀವಿಸ್ತಿದ್ವು.